ಹಾಯ್ ಫ್ರೆಂಡ್ಸ್, ಇವತ್ತಿನ ರೆಸಿಪಿ ಬಂದುಬಿಟ್ಟು ನಾನು ರವೆ ಇಡ್ಲಿ ಮಾಡಿ ತೋರಿಸ್ತಾ ಇದ್ದೀನಿ. ಇಲ್ಲಿ ರವೆ ಇಡ್ಲಿನೂ ಸ್ಮೂತಾಗಿ ಚೆನ್ನಾಗಿ ಬರುತ್ತೆ. ನಾನು ರವೆ ಇಡ್ಲಿನ ಯಾ ಏನೇನು ಇದನ್ನ ಹಾಕ್ತಾಯಿದ್ದೀನಿ ಅಂತ ತೋರಿಸ್ತಾ ಇದ್ದೀನಿ ರವೆ ಇಡ್ಲಿ ಮಾಡೋಕ್ಕೆ. ಇಲ್ಲಿ ನಾನು ರವೆನ ಮುಂಚೆನೇ ನೆನೆಸಿಟ್ಕೊಂಡಿದ್ದೀನಿ. ಯಾಕೆ ರವೆ ಎಷ್ಟಿರುತ್ತೆ ಅದ್ರ ಮೇಲೆ ಒಂದು ಬಷ್ಟಷ್ಟು ನೀರು ಹಾಕಿಬಿಡಿ, ಚೆನ್ನಾಗಿ ನೆನ್ಕೊಂಬಿಡುತ್ತೆ. ಉದ್ದಿನ ಬೇಳೆನ ನಾನು ರವೆ ಎಷ್ಟಿರುತ್ತೆ ಅದ್ರ ಅರ್ಧದಷ್ಟು ಉದ್ದಿನ ಬೇಳೆ ತೊಗೊಂಡಿದ್ದೀನಿ. ಮುಂಚೆನೇ ನಾಲ್ಕೈದು ಅವರ್ ಆಯಿತು ನಾನು ನೆನೆಸಿಕ್ಕಿದ್ದೆ. ಇವಾಗ ರುಬ್ಬಿ ಅದಕ್ಕೆ ಆ್ಯಡ್ ಮಾಡ್ಕೊಂಡಿದ್ದೀನಿ. ನಾನಿಲ್ಲಿ ರವೆ ಇಡ್ಲಿಗೆ ಇವತ್ತು ಮಂಡಕ್ಕಿ ಹಾಕಿ ರವೆ ಇಡ್ಲಿ ಮಾಡ್ತಾಯಿದ್ದೀನಿ. ಸ್ಮೂತಾಗಿ ಚೆನ್ನಾಗಿ ಬರುತ್ತೆ ಅಂತ ಹೇಳ್ಬಿಟ್ಟು ಮುಂಚೆನೇ ಒಂದು ಹದಿನೈದು ನಿಮಿಷ ನೆನೆಸಿಟ್ರೆ ಸಾಕಿದ್ದನ್ನು ಮಂಡಕ್ಕಿನ ಹಾಕೊಂಡು ಇವಾಗ ರುಬ್ಕೋತಾ ಇದ್ದೀನಿ. ಸ್ವಲ್ಪ ದಪ್ಪ ದಪ್ಪ ಆಗಿರುತ್ತೆ, ತುಂಬ ಹೊತ್ತು ಒಂದು ಎರಡರಿಂದ ಮೂರು ಸೆಕೆಂಡ್ ಆದರೂ ನುಣ್ಣಗಾಗಿ ಮಾಡ್ಕೋಬೇಕು. ಒಂದು ಸ್ವಲ್ಪ ಟೈಮ್ ಹಿಡಿಯುತ್ತೆ. ಈ ಥರ ಆದರೆ ಸಾಕು ಪೇಸ್ಟು. ಒಂದು ಸ್ವಲ್ಪ ನೈಸಾಗಿರಬೇಕು ಅದು. ಇವಾಗ ನೋಡ್ತಾ ಇದ್ದೀರಾ ನೀವು, ಇಷ್ಟಾದರೆ ಸಾಕು. ತುಂಬ ನೀರು ಹಾಕಕ್ಕೆ ಹೋಗಬೇಡಿ, ಮೀಡಿಯಮ್ ಸೈಜಲ್ಲಿರಲಿ. ನಾನು ಒಂದು ನಾಲ್ಕರಿಂದ ಐದು ಸ್ಪೂನಷ್ಟು ಎಣ್ಣೆ ಹಾಕ್ತಾಯಿದ್ದೀನಿ. ರವೆ ಬಿಡಿ ಬಿಡಿ ಆಗಿರುತ್ತೆ ಅಂತ ಹೇಳ್ಬಿಟ್ಟು ನೈಟೆಲ್ಲ ಎಣ್ಣೆ ಹಾಕಿಟ್ರೆ ಗಂಟು ಗಟ್ಟಿ ಗಟ್ಟಿಯಾಗಿ ಬರಲ್ಲ, ರವೆ ಎಲ್ಲ ಬಿಡಿ ಬಿಡಿಯಾಗಿರುತ್ತೆ ಯಾವಾಗಲೂ ಎಣ್ಣೆ ಹಾಕಿದರೆ. ನಾನು ಆಲ್ಮೋಸ್ಟ್ ಇಡ್ಲಿ ಮಾಡಿದಾಗೆಲ್ಲ ಎಣ್ಣೆನ ಸೇರಿಸ್ತಾ ಇರ್ತೀನಿ, ಜಾಸ್ತಿ ಹಾಕೋಕ್ಕೆ ಹೋಗೋಲ್ಲ. ಒಂದು ಮೂರು ನಾಲ್ಕು ಸ್ಪೂನ್ ಹಾಕ್ಕೋತೀನಿ. ಈ ಕಂಟೆಂಟಲ್ಲಿ ಇದ್ದರೆ ಸಾಕು, ಇಷ್ಟ ಆದರೆ ಸಾಕು. ತುಂಬ ತಿಳು ಮಾಡೋಕ್ಕೆ ಹೋಗಬೇಡಿ, ತಿಳು ಮಾಡಿದರೆ ಇಡ್ಲಿ ಚೆನ್ನಾಗಿ ಬರಲ್ಲ, ಸಾಫ್ಟಾಗಿ ಒಂಥರ ನೀರು ನೀರಾಗಿಬಿಡುತ್ತೆ. ತುಂಬ ಗಟ್ಟಿನೂ ಮಾಡೋಕ್ಕೆ ಹೋಗಬೇಡಿ, ಗಟ್ಟಿ ಮಾಡಿದ್ರೂ ಚೆನ್ನಾಗಿ ಬರೋಲ್ಲ. ಇವಾಗ ನಾನು ಕ್ಲೋಸ್ ಮಾಡಿಟ್ಟಿದ್ದೀನಿ. ಬೆಳಗ್ಗೆ ಅಷ್ಟರಲ್ಲಿ ಇಷ್ಟು ಉಬ್ಬಿ ಬಂದಿದೆ, ಜಾಸ್ತಿ ಬಂದಿಲ್ಲ, ಒಂದು ಸ್ವಲ್ಪನೇ ಉಬ್ಬಿದೆ. ಉಪ್ಪನ್ನ ಆ್ಯಡ್ ಮಾಡ್ಕೋತಾ ಇದ್ದೀನಿ ಇವಾಗ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನ ಆ್ಯಡ್ ಮಾಡ್ಕೊಳ್ಳಿ ರುಚಿಗೆ ತಕ್ಕಷ್ಟು. ಸೋಡಾನ ಸ್ವಲ್ಪನೇ ಸ್ವಲ್ಪ ಹಾಕೋತಾ ಇರೋದು, ನಾನು ಜಾಸ್ತಿ ಸೋಡಾನ ಮಿಕ್ಸ್ ಮಾಡ್ತಾ ಇಲ್ಲ. ಇಲ್ಲಿ ನೋಡ್ಬೋದು ನೀವು, ನಾನು ತೋರಿಸ್ತೀನಿ ಇವಾಗ. ಇಷ್ಟಾದರೆ ಸಾಕು, ಒಂದು ಅರ್ಧ ಸ್ಪೂನು ಇಲ್ಲ, ಒಂದು ಚಿಟಿಕೆಯಷ್ಟು ಸೋಡಾ ಹಾಕೋತಾ ಇದ್ದೀನಿ. ಸೋಡಾ ಜಾಸ್ತಿ ಹಾಕ್ಕೊಂಡ್ರೆ ಹೊಟ್ಟೆ ಬೇಗ ತುಂಬ್ದಂಗೆ ಆಗುತ್ತೆ ಅಂತ ಹಾಕ್ತಾಯಿಲ್ಲ ನಾನು. ಇಲ್ಲಿ ಅವಲಕ್ಕಿ ಸೇರಿಸಿದ್ರೆ ನಾವು ಸೇರಿಸಿರುತ್ತಲ್ಲ, ಅದಕ್ಕೆ ಮೆತ್ತಗಾಗೆ ಬರುತ್ತೆ ಇಡ್ಲಿ, ರಪ್ಪಾಗೇನು ಬರಲ್ಲ. ಅದಕ್ಕೆ ಸೋಡಾ ಸೇರಿಸಲೇಬೇಕು ಅಂತೇನಿಲ್ಲ, ನೀವು ಸ್ಕಿಪ್ ಮಾಡಿದರೂ ನಡೆಯುತ್ತೆ ಸೋಡಾನ. ಸ್ವಲ್ಪ ಅದಕ್ಕೆ ನಾನು ಸ್ವಲ್ಪನೇ ಸೇರಿಸ್ಕೊಂಡಿರೋದು ಇಲ್ಲಿ. ಇಷ್ಟಾದರೆ ಸಾಕು, ಈ ಕಂಟೆಂಟಲ್ಲಿದ್ದರೆ ಚೆನ್ನಾಗಿ ಬರುತ್ತೆ ಇಡ್ಲಿ. ನೋಡ್ಬೋದು ನೀವು, ಹಿಂಗೆ ಮೇಲೆ ಎತ್ತಿ ಕೆಳಗಡೆ ಹಾಕಿದರೆ ಒಂದೇ ಸವನ ಬಿಡಬೇಕು. ಉಪ್ಪು ಸೋಡಾ ಹಾಕಿದ್ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಒಂದು ಎರಡು ಸೆಕೆಂಡ್ ಆದರೂ ಕೆಳಗಡೆ ಮೇಲ್ಗಡೆ ಉಪ್ಪೆಲ್ಲ ನೀಟಾಗಿ ಅಂಟ್ಕೊಳ್ಳೋಂಗೆ. ನಾನು ಒಂದು ಕಡೆ ಪಾತ್ರೆಯನ್ನು ಕಾಯಕ್ಕೆ ಇಕ್ಕಿದ್ದೀನಿ, ಸ್ವಲ್ಪ ನೀರು ಕಾಯಬೇಕು, ಆಮೇಲೆ ಹಾಕ್ಕೊಳ್ಳಿ ಒಂದೊಂದಾಗಿ ಮನೇನ. ನಾನು ಸ್ವಲ್ಪ ಹುಂಚೆಹಣ್ಣು ಹಾಕ್ಕೊಂಡಿದ್ದೀನಿ, ಒಂದೇ ಒಂದು ಎಸಳು. ಯಾಕಂದರೆ ಹುಂಚೆಹಣ್ಣು ಕಪ್ಪಗಾಗಿರುತ್ತಲ್ಲ, ಅದೆಲ್ಲ ಬಿಟ್ಬಿಡುತ್ತೆ, ಕಪ್ಪಗಾಗಕ್ಕೆ ಬಿಡಲ್ಲ. ಈ ಮನೆಯೆಲ್ಲ ವೈಟ್ ಆಗುತ್ತೆ ಹುಂಚೆಹಣ್ಣು ಹಾಕಿದ್ರಿಂದ. ನಾನು ಮನೆಗೆ ಒಂದೊಂದಾಗಿ ಎಣ್ಣೆ ಹಚ್ಕೊತ ಇಟ್ಕೊತಾ ಇದ್ದೀನಿ ಇಲ್ಲಿ. ನಾನು ಎಲ್ಲ ಮನೆಯೂ ಒಂದೇ ಸಲ ಹಾಕೋದ್ರಿಂದ ಎಲ್ಲ ಮನೆಗೂ ಎಣ್ಣೆ ಹಚ್ಚಿಟ್ಕೋತಾ ಇದ್ದೀನಿ ಇಲ್ಲಿ. ನೋಡ್ಬೋದು ನೀವು. ಜಾಸ್ತಿ ಹಾಕಕ್ಕೆ ಹೋಗಬೇಡಿ, ಒಂದು ಮೀಡಿಯಮ್ ಸೈಜಲ್ಲಿ ಹಾಕ್ಕೊಳ್ಳಿ ಹಿಟ್ಟನ್ನ. ಯಾಕೆ ಜಾಸ್ತಿ ಹಾಕ್ಕೊಂಡ್ರೆ ಜಾಸ್ತಿ ಉಬ್ಬು ಬರುತ್ತೆ. ಇಷ್ಟು ಹಾಕ್ಕೊಂಡ್ರೆ ಸಾಕು, ಇಡ್ಲಿ ತುಂಬೋಗಿರುತ್ತೆ ಮನೆ ತುಂಬ. ನಾನು ಒಂದೇ ಸರಿಗೆ ಎಲ್ಲನೂ ಹಾಕೋತಾ ಇದ್ದೀನಿ ಇಲ್ಲಿ. ನಾಲ್ಕು ಮನೆಯೂ ಒಂದೇ ಸರಿಗೆ ಹಾಕ್ಕೊಂಡು ಇವಾಗ ಸೈಡಲ್ಲಿ ನೀರು ಕಾಯ್ದಿದೆ, ನೋಡ್ಬೋದು ನೀವು. ಇಷ್ಟಕ್ಕಾದರೆ ಸಾಕು, ಕುದಿಬೇಕು ಅಂತೇನಿಲ್ಲ, ನೀರು ಸ್ವಲ್ಪ ಬೆಚ್ಚಗಾದರೆ ಸಾಕು. ಇಷ್ಟಾದರೆ ನಾನು ಎಲ್ಲನೂ ಒಂದೇ ಸರಿಗೆ ಹಾಕ್ತಾಯಿದ್ದೀನಿ ಇಲ್ಲಿ ಮನೇನ.
ಈ ಥರ ಮಂಡಕ್ಕಿ ಇಲ್ಲ ನಮ್ಮ ಕಡೆ ಚುಮ್ಮುರಿ ಅಂತಾರೆ, ಇದನ್ನ ಹಾಕೊಂಡು ನೋಡಿ ಇಡ್ಲಿ ಮಾಡಿ ನೋಡಿ ಚೆನ್ನಾಗಿ ಬರುತ್ತೆ. ನಾನು ಅಕ್ಕಿಯಿಂದನೂ ಒಂದು ಸಲ ಮಾಡಿ ತೋರಿಸ್ತೀನಿ. ಒಂದು ಮೂರ್ನಾಲ್ಕು ಥರ ಇಡ್ಲಿ ಮಾಡ್ಬೋದು, ಅದನ್ನು ಬೇರೆ ಥರ ಮಾಡಿ ತೋರಿಸ್ತೀನಿ ನಾನು. ಇವಾಗ ಇದು ಮಾಡಿದ್ದೀನಿ, ಅವಲಕ್ಕಿ ಸೇರಿಸಿಲ್ಲ ನಾನಿಲ್ಲಿ, ಅವಲಕ್ಕಿ ಬದಲು ಮಂಡಕ್ಕಿನ ಸೇರಿಸಿದ್ದೀನಿ. ಕ್ಲೋಸ್ ಮಾಡ್ತಾಯಿದ್ದೀನಿ. ಒಂದು ಹತ್ತರಿಂದ ಹದಿನೈದು ನಿಮಿಷ ಆದರೂ ಬಾಯ್ಲ್ ಆಗಬೇಕದು. ತುಂಬ ಜೋರಾಗಿ ಇಡಿ ಇಡೋಕ್ಕೆ ಹೋಗ್ಬೇಡಿ ಉರಿನ, ಒಂದು ಮೀಡಿಯಮ್ ಇದರಲ್ಲಿ ಇಡಿ. ಇವಾಗ ಆಗಿದೆ ನೋಡ್ಬೋದು ನೀವು ಇಲ್ಲಿ. ಚೆಕ್ ಮಾಡ್ಕೊಳ್ಳಿ ಒಂದೆರಡು ಸಲ, ಯಾಕೆ ಕೈಗೆಲ್ಲ ಅಂಟಕ್ಕೆ ಹೋಗ್ಬಾರ್ದು, ಅದು ಕೈಗೆ ಅಂಟಿದ್ರೆ ಇನ್ನೂ ಹಸಿ ಇರುತ್ತೆ. ನಾನು ಓಪನ್ ಮಾಡ್ತಾಯಿದ್ದೀನಿ ಇಲ್ಲಿ. ಈ ಥರ ಆಗಿದ್ರೆ ಸಾಕು, ಕೈಗೆ ಅಂಟ್ಕೊಳ್ಳೋಕೆ ಹೋಗ ಹೋಗ್ಬಾರ್ದು. ಈ ಥರ ನೋಡ್ಕೊಳ್ಳಿ ಒಂದು ಸಲ. ನೋಡಿಕೊಂಡು ಎಲ್ಲನೂ ಕೆಳಗಡೆ ಇಕ್ಕಿ, ಬಿಸಿ ಇದ್ದಾಗಲೇ ತೆಗಿಯೋಕೆ ಹೋಗ್ಬೇಡಿ. ಒಂದು ಎರಡು ಸೆಕೆಂಡ್ ಆರಕ್ಕೆ ಬಿಟ್ಬಿಡಿ. ಆರಕ್ಕೆ ಬಿಟ್ಮೇಲೆ ತೆಗೆದ್ರೆ ನೀಟಾಗಿ ಕೈಯಿಂದನೇ ಓಪನ್ ಆಗುತ್ತೆ ಅದು. ನೋಡ್ಬೋದು ನೀವು ಇಲ್ಲಿ ಕೈಯಿಂದನೇ ಬಂದುಬಿಡುತ್ತೆ. ಸುಮ್ಮನೆ ಹಿಂಗೆ ಹೇಳಿದ್ರೆ ಸಾಕು, ಎಣ್ಣೆ ಕೆಳಗಡೆ ನಾವು ಹಚ್ಚಿರ್ತೀವಲ್ಲ ಅದಕ್ಕೆ ಸ್ಮೂತಾಗಿ ಬರುತ್ತೆ ಇಡ್ಲಿ. ಇದು ಬೆಳಗ್ಗೆ ಬ್ರೇಕ್ಫಾಸ್ಟ್ಗಾದರೂ ಚೆನ್ನಾಗಿರುತ್ತೆ, ಮಧ್ಯಾಹ್ನ ಲಂಚ್ಗೂ ಚೆನ್ನಾಗಿರುತ್ತೆ. ನೀವು ಟಿಫನ್ಗೆ ಏನಾದರೂ ಹಾಕ್ತೀನಿ ಅಂದರೆ ಈ ಥರ ಮಾಡಿಕೊಂಡು ಟಿಫನ್ಗಾದರೂ ಹಾಕೋಬೋದು. ಸ್ಮೂತ್ ಸ್ಮೂತಾಗಿ ಬರುತ್ತೆ, ತುಂಬ ರಪ್ಪಾಗಿ ಏನು ಬರಲ್ಲ, ಕೈಯಿಂದನೇ ಬರುತ್ತೆ. ನೀವು ಸ್ಪೂನು ಎಲ್ಲ ಯೂಸ್ ಮಾಡಬೇಕು ಅಂತ ಏನಿಲ್ಲ, ಚೆನ್ನಾಗಿರುತ್ತೆ ಇಡ್ಲಿ ಇದು. ಒಂದು ಸಲ ಟೇ ಒಂದು ಸಲ ಟ್ರೈ ಮಾಡಿ ನೋಡಿ, ಈ ಥರ ಆಗುತ್ತೆ ಸ್ಮೂತ್ ಸ್ಮೂತಾಗಿ. ನೀವು ಸೈಡಲ್ಲಿ ಬೇಕು ಅಂದರೆ ನಿಮ್ಗೆ ಏನು ಸ್ನ್ಯಾಕ್ಸ್ ಮಾಡ್ಕೋತೀರ ಸೈಡಲ್ಲೇ ಅದು ಮಾಡ್ಕೊಳ್ಳಿ. ನಾನಿಲ್ಲಿ ಚಟ್ನಿ ತೊಗರಿಬೇಳೆ ಸಾಂಬಾರು ಮಾಡ್ಕೊಂಡಿದ್ದೀನಿ, ತೋರಿಸ್ತೀನಿ ನಿಮಗೆ. ಇವಾಗ ಆಗಿದೆ ಇಡ್ಲಿ, ಸ್ಮೂತಾಗಿ ಬಂದಿದೆ. Thank you so much. Like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ.